ಬ್ರೆಜಿಲ್‌ನಲ್ಲಿ ನವೆಂಬರ್ 10ರಿಂದ 22ರವರೆಗೆ ನಡೆದ ವಿಶ್ವಸಂಸ್ಥೆಯ ಹವಾಮಾನ ಬದಲಾವಣೆ ಸಮ್ಮೇಳನದಲ್ಲಿ ತಾಪಮಾನ ತಣಿಸುವ ಕುರಿತು ವಿಶ್ವದ ಎಲ್ಲ ಪರಿಸರ ತಜ್ಞರು ಸುದೀರ್ಘವಾಗಿ ಚರ್ಚೆ ನಡೆಸಿ ಸಲಹೆ ಸೂಚನೆಗಳನ್ನು ನೀಡಿದ್ದಾರೆ. ಸಮ್ಮೇಳನದಲ್ಲಿ ಪಾಲ್ಗೊಂಡಿದ್ದ ಮೈಸೂರಿನ ನವೀಕರಿಸಬಹುದಾದ ಇಂಧನ ಮತ್ತು ಸುಸ್ಥಿರ ತಂತ್ರಜ್ಞಾನಗಳ ಕೇಂದ್ರದ ಮುಖ್ಯಸ್ಥ ಪ್ರೊಫೆಸರ್ ಶ್ಯಾಮಸುಂದರ್ ಸುಬ್ಬರಾವ್ ಅವರು ತಾಪಮಾನ ತಗ್ಗಿಸಲು ಹಸಿರು ಉಳಿಸಿ ಬೆಳೆಸುವುದಕ್ಕೆ ಹೆಚ್ಚು ಒತ್ತು ನೀಡುವಂತೆ ಪ್ರತಿಪಾದಿಸಿದ್ದಾರೆ.
In the crop. ಅದೇ ತರನೇ ಇದು ಅಲ್ಲಿ ಬೆಳೆಯೋದು, ಅರಣ್ಯದಲ್ಲಿ ಬೆಳೆಯುವಂಥದ್ದು. This is called the Brazilian nut.
ದೂರದರ್ಶನದೊಂದಿಗೆ ಪ್ರೊಫೆಸರ್ ಶ್ಯಾಮಸುಂದರ್ ಸುಬ್ಬರಾವ್, ಬ್ರೆಜಿಲ್‌ನಲ್ಲಿ 12 ದಿನಗಳ ಕಾಲ ನಡೆದ ಸಮ್ಮೇಳನದಲ್ಲಿ ಹವಾಮಾನ ಬದಲಾವಣೆಯಿಂದ ತಾಪಮಾನ ಹೆಚ್ಚುತ್ತಿರುವುದರ ಬಗ್ಗೆ ವಿಸ್ತೃತ ಚರ್ಚೆ ನಡೆಯಿತು. ವಾತಾವರಣದಲ್ಲಿ ಇಂಗಾಲ ಹೆಚ್ಚಾಗಿ ಈ ರೀತಿಯ ಬದಲಾವಣೆ ಆಗುತ್ತಿದೆ. ಹಾಗಾಗಿ ಪರಿಸರಕ್ಕೆ ಹಾನಿಯಾಗುವ ಪೆಟ್ರೋಲಿಯಂ ಪದಾರ್ಥಗಳ ಬಳಕೆ ತಗ್ಗಿಸಬೇಕು. ಜೊತೆಗೆ ಅರಣ್ಯ ನಾಶ ಆಗದಂತೆ ಎಚ್ಚರ ವಹಿಸುವುದು ನಮ್ಮೆಲ್ಲರ ಜವಾಬ್ದಾರಿ ಎಂದು ತಿಳಿಸಿದರು.
There will be a big catastrophe. ಭೂಮಂಡಲದಲ್ಲಿ ನೀರು ಸಮುದ್ರದ ಮಟ್ಟದಿಂದ ಮೇಲಕ್ಕೆ ಏರುತ್ತೆ. ಸಮುದ್ರದ ಮಟ್ಟ ಜಾಸ್ತಿ ಆದರೆ ಎಷ್ಟೊಂದು ದೇಶಗಳು ಮುಳುಗೋಗ್ತವೆ, ಎಷ್ಟೊಂದು ದ್ವೀಪಗಳು ಮುಳುಗೋಗ್ತವೆ, ಎಷ್ಟೊಂದು ಮನೆಗಳು ಸಮುದ್ರದ ಮಟ್ಟದಲ್ಲಿರುವಂಥದ್ದು ಮುಳುಗೋಗ್ತದೆ.
ಮೆಕ್ಯಾನಿಕಲ್ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ಪ್ರಕಾಶ್ ಕೆಆರ್ ವಿಶ್ವ ಪರಿಸರ ತಜ್ಞರ ಸಮ್ಮೇಳನದಲ್ಲಿ ಶ್ಯಾಮಸುಂದರ್ ಅವರು ಭಾಗವಹಿಸಿ ಜಾಗತಿಕ ತಾಪಮಾನ ತಗ್ಗಿಸುವ ಕುರಿತು ಸಲಹೆ ನೀಡಿರುವುದು ರಾಜ್ಯಕ್ಕೆ ಮತ್ತು ಕಾಲೇಜಿಗೆ ಹೆಮ್ಮೆಯ ವಿಷಯ ಎಂದು ತಿಳಿಸಿದರು.
ಅಲ್ಲಿ ಹೋಗಿ ಈ ಮೈಸೂರಲ್ಲಿ ಸುತ್ತಮುತ್ತ ಇರ್ತಕ್ಕಂತಹ ಸಸ್ಟೈನಬಲ್ ಎಫರ್ಟ್ಸ್ ಏನು ನಡೀತಾ ಇದೆ ಮತ್ತು ಫುಡ್ ರಿಲೇಟೆಡ್ ಏನು ನಡೀತಾ ಇದೆ ಅದನ್ನು ಪ್ರಪಂಚಕ್ಕೆ ತಿಳಿಸುವಂಥ ಒಂದು ಒಳ್ಳೆ ಕೆಲಸನ ಶ್ಯಾಮ್ ಸುಂದರ್ ಸರ್ ಮಾಡಿದ್ದಾರೆ.
ಪರಿಸರ ತಜ್ಞ ಬಾಮಿ ಶೆಣೈ ಜಾಗತಿಕ ತಾಪಮಾನ ತಗ್ಗಿಸುವ ನಿಟ್ಟಿನಲ್ಲಿ ಎಲ್ಲರೂ ಕೈಜೋಡಿಸಬೇಕಿದೆ. ಸಾರ್ವಜನಿಕ ಸಾರಿಗೆ ವ್ಯವಸ್ಥೆಯನ್ನು ಬಳಸುವ ಮೂಲಕ ಖಾಸಗಿ ವಾಹನಗಳ ಸಂಚಾರವನ್ನು ತಗ್ಗಿಸಬೇಕಾಗಿದೆ. ಅರಣ್ಯ ನಾಶವಾಗದಂತೆ ಎಚ್ಚರ ವಹಿಸಬೇಕು ಎಂದು ಸಲಹೆ ನೀಡಿದರು.
ಪ್ರೈವೇಟ್ ಕಾರ್ ಉಂಟಲ್ಲ, ಅದನ್ನು ಉಪಯೋಗಿಸಬಾರದು. ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್ ಯೂಸ್ ಮಾಡಲಿಕ್ಕೆ ಹೋಗಬೇಕು. ಸೊ ಆದರೆ ಆ ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್ ಯೂಸ್ ಮಾಡಿದರೆ ಏನಾಗ್ತದೆ ಅಂದರೆ ಇದು ರಸ್ತೆಯನ್ನು ಅಗಲೀಕರಣ ಮಾಡುವ ಅಗತ್ಯವಿರುವುದಿಲ್ಲ. ಅದನ್ನು ಈ ಎರಡು ವಿಷಯವನ್ನು ನಾವು ಇಮಿಡಿಯೇಟ್ಲಿ ಮಾಡಬಹುದು.
ವಿದ್ಯಾರ್ಥಿ ಪ್ರೀತಂ ಎಎಸ್ ಜೈವಿಕ ಇಂಧನ ತಯಾರಿಸುವ ಬಗೆಗಿನ ಶ್ಯಾಮಸುಂದರ್ ಅವರ ಉಪನ್ಯಾಸ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಆಗಿರುವುದು ಹೆಮ್ಮೆಯ ವಿಚಾರ ಎಂದು ಹೇಳಿದರು.
ಸೆಟಪ್ಪು ಕಾಪಲ್ಲಿ ಏನು ಚರ್ಚೆ ಆಗಿದೆ ಅಂದರೆ ಫಾಸಿಲ್ ಫ್ಯೂಯಲ್ಸ್ ಯೂಸ್ ಮಾಡೋದನ್ನ ರಿಡಕ್ಷನ್ ಮಾಡಬೇಕು. ಅದ್ರ ಬದಲಾಗಿ ನಾವು bio CNG, biogas, bio ಡೀಸೆಲ್ನ use ಮಾಡಿ ವೆಹಿಕಲ್ನ ರನ್ ಮಾಡೋದ್ರಿಂದ ಪೊಲ್ಯೂಷನ್ ಕಂಟ್ರೋಲ್ ಮಾಡ್ಬೋದು.
ವಿದ್ಯಾರ್ಥಿನಿ ನಮ್ರತಾ ಬಿಎಂ ಶ್ಯಾಮಸುಂದರ್ ಅವರು ತ್ಯಾಜ್ಯದಿಂದ ತಯಾರಿಸುವ ಜೈವಿಕ ಇಂಧನದಿಂದ ತಾಪಮಾನ ತಣಿಸಲು ಸಾಧ್ಯವೆಂದು ಸಮ್ಮೇಳನದಲ್ಲಿ ಪ್ರತಿಪಾದಿಸಿರುವುದು ಸಂತಸ ತಂದಿದೆ ಎಂದು ತಿಳಿಸಿದರು.
ಚರ್ಚೆ ಆಯಿತು. ನಾವು ಕೂಡ ನಮ್ಮ ಮೇಜರ್ ಪ್ರಾಜೆಕ್ಟ್ ಏನಿದೆ ಈ ಫೈನಲ್ ಇಯರ್ ಸ್ಟೂಡೆಂಟ್ಸ್ ಆಗಿ ನಾವು ಅದ್ರ ಬಗ್ಗೆನೇ ವರ್ಕ್ ಮಾಡ್ತಾ ಇದ್ದೀವಿ. ಅಲ್ಲಿ ನಡೆದಂತಹ ಚರ್ಚೆ ಮತ್ತು ನಮ್ಮ ನಡೀತಾ ಇರೋಂತಹ ಮೇಜರ್ ಪ್ರಾಜೆಕ್ಟ್ನ ಗುರಿ ಒಂದೇ ಆಗಿದ್ದು, I am so happy for that.